ಪತ್ರಿಕೋದ್ಯಮಕ್ಕೆ ಎಷ್ಟು ಶಕ್ತಿ ಇದೆ ಅಂದರೆ, ಈ ಕಾದಂಬರಿಯಲ್ಲೂ ಕೂಡ ಸ್ಪೆಷಲಿ ಎಲ್ಲ ಹೆಣ್ಮಕ್ಳಿದ್ದೀರಾ, ಆ ವುಮೆನ್ಸ್ ಲೈಫ್ ಶರಣ್ಯ ಅಂತಕ್ಕಂಥ ಕ್ಯಾರೆಕ್ಟರ್ ಮೂಲಕ ಭಾವನಾರವರು ಇಲ್ಲಿ ನಿಮ್ಮ ಮುಂದಿಟ್ಟಿರುವುದು ಪ್ರತಿಯೊಬ್ಬ ಯುವತಿಯ ಆಕಾಂಕ್ಷೆಗಳನ್ನು, ಕನಸನ್ನು, ಹೊಯ್ದಾಟವನ್ನು, ಆಯ್ಕೆ, ಅನಿರೀಕ್ಷಿತ ಘಟನೆಗಳು ತೆಗೆದುಕೊಳ್ಳುವ ವಿವಿಧ ರೂಪರೇಷೆ, ಅದರಿಂದ ಅವಳು ಅನುಭವಿಸೋದು ಸ್ವ ಸ್ವಂತ ಬದುಕು, ಆ ಪರ್ಸ್ನಲ್ ಸ್ಪೇಸ್ ಬಗ್ಗೆ ಅವ್ರು ಎಕ್ಸ್ಪ್ಲೈನ್ ಮಾಡಿರೋದು, ಈ ಎಲ್ಲ ನಿಮ್ಮ ವಯಸ್ಸಿನ ಅಥವಾ ಸಮಾಜದ ಯಾವುದೇ ವರ್ಗದ ಹೆಣ್ಣಿಗಿರ್ತ ಹೆಣ್ಣು ಮಗಳಿಗಿರ್ತಕ್ಕಂಥ ಅಥವಾ ಗಂಡಿಗೂ ಇರ್ತಕ್ಕಂಥ ಆಕಾಂಕ್ಷೆಗಳೇ. ಆ ಕಾಲಕ್ಕೆ ಅವರು ಬರೆದ ಲೇಖನಗಳು ಹಾಯ್ ಬೆಂಗಳೂರಲ್ಲಿ ಬರ್ತಿದ್ದು, ಇನ್ನಿತರೆ crime in journalism, investigative journalism, ಅದರಲ್ಲಿ ಬರ್ತಕ್ಕಂಥದ್ದೇ ನನ್ನ ಪೊಲೀಸಿಂಗ್ಗೆ ತಳಹದಿಯಾಗಿತ್ತು. I never depended on police briefing till today. I never depend. ಅಧಿಕಾರಿಗಳು ಹೇಳಿದ್ದನ್ನೇ ಎಂದಿಗೂ ನಾನು ನಂಬಲ್ಲ, unless and until it is proven in the field. ಆ ಹಳ್ಳಿಗಳಿಗೆಲ್ಲ ಹೋಗುವಂತೆ ಮಾಡಿದ್ದು ರವಿ ಬೆಳಗೆರೆಯವರ ಬರಹ. ಸೊ ಅಂತಹ ಮೂವತ್ತೊಂದು ವರ್ಷ ವಸಂತಗಳನ್ನು ಕಳೆದಿರ್ತಕ್ಕಂಥ ಹಾಯ್ ಬೆಂಗಳೂರು, ಭಾವನಾ ಪ್ರಕಾಶನ ಮತ್ತು ಅವರ ಇಡೀ ಮನೆತನಕ್ಕೆ ತನ್ನದೇ ಆದ ಒಂದು ಕಲ್ಟ್ ಫಾಲೋಯಿಂಗ್ ಇದೆ ಮೇಡಮ್. ಬಹಳ ಜನ ಅಭಿಮಾನಿಗಳಿದ್ದಾರೆ. ಇವ್ರ ಬಗ್ಗೆ ನಾನು ಅತಿ ಹೆಚ್ಚು ತಿಳ್ಕೊಂಡು ನಮ್ಮ ಸತೀಶ್ ಬಿಲ್ಲಾಡಿ, ಹೊಸಪೇಟೆ, ನಾನು ಕೆಲಸ ಮಾಡಬೇಕಾದ್ರೆ every evening we used to meet. Ravi ಕುಲಕರ್ಣಿಯವರು, ಅರಸ್, ರವಿ ಬೆಳಗೆರೆಯವರ ಆ ಅಮೂರ್ತ ಆಬ್ಸ್ಟ್ರಾಕ್ಟ್ ಪರಿಚಯ, ಅವರ ಬ ಬದುಕು, ಬರಹ ಅದೆಲ್ಲವನ್ನ ಹೇಳಿಕೊಟ್ಟವರು. ನಾನೊಂದು ಹೀಗೂ ಇರ್ಬೋದೆ, ಒಬ್ಬ ವ್ಯಕ್ತಿ ಹೀಗೂ ಬದುಕಬಹುದೇ, ಬರಹಗಾರನ ಆದರೆ ಹೀಗೆಲ್ಲ ಇರ್ಬೋದು, ಇಷ್ಟೊಂದು ದಿಟ್ಟತನ, ಇಷ್ಟೊಂದು ಹಠ ಇತ್ತಾ ಅಂತ ಕಲಿಯಲಿಕ್ಕೆ ಸಾಮಗ್ರಿಗಳಾದವರು ಅವರೆಲ್ಲ ಅವರೆಲ್ಲ ಇವತ್ತಿದ್ದಾರೆ. ಅದರ ಜೊತೆಗೆ ಕರ್ಣ ಅವರ ಫೋನ್ ನಂಬರ್ ತೊಗೊಂಡು ನಾನು ಮಾತನಾಡಿದ್ದೆ ಭಾಳ ಹಿಂದೆ, ಕೋವಿಡ್ ಟೈಮ್ ಅನ್ಸುತ್ತೆ. ಅಂದರೆ ರವಿ ಬೆಳಗೆಯವರು ಒಂಥರ ಕೊರೋನಾ ಥರ, ಯಾರ ಸಂಪರ್ಕಕ್ಕೆ ಬರ್ತಾರೋ ಅವರೆಲ್ಲರಿಗೂ ಅವರ ಗುಣಗಳನ್ನು ಅಂಟಿಸ್ತಾರೆ. ಅವರ ಕುಟುಂಬ, ಆ ಅವರ ಒಂದು ಆ ಪ್ರತ್ಯೇಕ ಶೈಲಿ, ಯಾರು ಏನಂತಾದರೂ ಕರೀಲಿ ಅದನ್ನು, ನಮಗಂತೂ ಇಷ್ಟನಪ್ಪ ಅದು, ನಾವು ಹಂಗೆ ಇದ್ದೀವಿ. We like it where there is no hypocrisy, where there is no what you say ಆಡಂಬರ, ಹಿಂಗದೀವಿ ನಾವು, ಹಿಂಗೆ ಇರ್ತೀವಿ ಅಂತ ಹೇಳುವ ಗುಣ ಇದೆಯಲ್ಲ, ಅದು ಬಹಳ ಇಂದಿನ ಎಂದಿಲ್ಲ ಎಂದೆಂದಿಗೂ ಇಂದಿನ ಬಹುದೊಡ್ಡ ಅವಶ್ಯಕತೆ. ಅಂತಹದ್ದನ್ನು ತಾವು ಮುಂದುವರಿಸ್ತಾ ಇದ್ದೀರಾ. ಈ ಪುಸ್ತಕ, ಈ ಕಾದಂಬರಿ ತುಂಬ ಚೆನ್ನಾಗಿದೆ. ಶರಣ್ಯನ್ ಕ್ಯಾರೆಕ್ಟರು, ಅದರಲ್ಲಿ ಬರ್ತಕ್ಕಂಥ ಅವಿನಾಶ್ ಕ್ಯಾರೆಕ್ಟರು ಸ್ವಲ್ಪ ಮಟ್ಟಿಗೆ ಪೂರ್ತಿ ಓದಲಿ ಮುಗಿಸ್ಲಿಕ್ಕೆ ಪ್ರಯತ್ನ ಮಾಡಿದ್ವಿ, ಓದಿದ್ವಿ ಮೇಡಮ್.
ಸ್ಪೆಷಲಿ ಅದರಲ್ಲಿ ಒಂದು ಸ್ಟೇಟ್ಮೆಂಟ್ ಬರುತ್ತೆ, ಪೊಲೀಸ್ ಕಮಿಷನರ್ಗೆ ಆ ಎರಟೋಮಿಯಾ ಅನ್ನೋದನ್ನು ನಾನು ಹೆಂಗೆ ತಿಳಿಸ್ಲಿ, ಅದು ಗೊತ್ತಿಲ್ಲದೆ ಆ ವ್ಯಕ್ತಿ ಪ್ರೆಸ್ ಮೀಟ್ ಮಾಡಿ ಹೇಳ್ಬಿಟ್ಟ ಅನ್ನೋದು. In fact we the police officers, we are supposed to be no aware of everything. Forensic science, psychology, medicine, mechanical engineering, law, sociology, history, anthropology. We are being taught like that. If somebody, someone, ನಿಮ್ಗೇನು ಅನ್ಸುತ್ತಾ, ನಿಮ್ಮನ್ನೇ ತೆಗೆದುಕೊಂಡು ಹೋದ್ರೂ ನಾಳೆ Lal Bahadur Shastri National Academy of ಅಡ್ಮಿನಿಸ್ಟ್ರೇಷನ್ನಲ್ಲಿ ಒಂದು ವರ್ಷ, ಸರ್ದಾರ್ ವಲ್ಲಭಭಾಯ್ ಪಟೇಲ್ ನ್ಯಾಷನಲ್ ಪೊಲೀಸ್ ಅಕಾಡೆಮಿಲಿ ನಿಮ್ಮನ್ನೇ ಯಥಾವತ್ತು ಹೋಗಿ ಕೂಡಿಸಿದ್ರು, ಅಲ್ಲಿ ಕೊಡುವ ಮೂರು ವರ್ಷಗಳ ತರಬೇತಿ, ಸಮಾಜದ ಬಗ್ಗೆ ನಿಮಗೆ ಕಾಳಜಿ ಇದ್ರೆ, ಪೊಲೀಸೋ ಅಥವಾ I A S ಅಧಿಕಾರಿಯಾಗಿ ನಾನು, this is not a job, this is all India service, it is Indian administrative service, it is Indian police service. ಇದು ಸೇವೆ, not a profitable job, ಲಾಭದಾಯಕ ಹುದ್ದೆ ಅಲ್ಲ. ಜನ ಏನೇ ಅಂದ್ಕೊಂಡ್ರು ಜನರಿಗಾಗಿ ನಾನು ಬದುಕ್ತೀನಿ ಅನ್ನೋ ಧೋರಣೆ ಒಂದಿದ್ರೆ ಅಲ್ಲಿ ಕೊಡುವ ತರಬೇತಿ, we are being taught by the best brains of this country in every field. You will not believe it. I am an art student, but ಒಂದು ಬಾಡಿ, ಓ ನೀವೆಲ್ಲ ಆರ್ಟ್ಸಾ? ಓಕೆ, ಆರ್ಟ್ಸ್ ಸ್ಟೂಡೆಂಟ್ಸ್. ಆ ಅವರಲ್ಲಿ ನೀವು ಅಲ್ಲಿ ಕೂತ್ರೆ, whether it is forensic science, whether is medicine, whether it is cyber crime, best brain of the country will come and teach you in a very simple language. For what? ಬಂದ ಪ್ರಕರಣವನ್ನ ಸರಿಯಾಗಿ ನೋಡಿ ಅದಕ್ಕೊಂದು ತಾರ್ಕಿಕ ಅಂತ್ಯಕ್ಕೆ ಬರುವ ಎಲ್ಲ ಬೋಧನೆಯನ್ನ ಮಾಡಲಾಗ್ತದೆ. ಆದ್ರೆ whether we implement it in on the ground or not, ಪ್ರತಿ ಪ್ರಕರಣವನ್ನು ನಾನು ಹಾಗೆ ನೋಡ್ತೀನ, ನಾನು ಕುಳಿತಿರೋ ಹುದ್ದೆ ಇದರಿಂದ ನಾರ್ ಸಾವಿರಾರು ಜನರ ಉದ್ಧಾರ ಈ ಹುದ್ದೆ, ಈ ಕೇನು, ಈ ಕಾಕಿಯಲ್ಲಿ ಅಡಗಿದೆ ಅನ್ನೋದನ್ನು ನಾನು ಪರಿಭಾವಿಸ್ತೀನ ಇಲ್ಲ ಅನ್ನೋದ್ರ ಮೇಲೆ ಅದರ ಪ್ರತಿಫಲ ಡಿಪೆಂಡ್ ಆಗುತ್ತೆ, ಅದರ ಪರಿಣಾಮ ನಿರ್ಧಾರ ಆಗುತ್ತೆ. ಇಂದಿನ ಹಿಂದಿನ ಹಿಂದೆಂದಿಗಿಂತಲೂ ಇಂದು ಅವಶ್ಯಕತೆ ಇರೋದು ಎಪ್ಪತ್ತೈದು ವರ್ಷಗಳು ಗತಿಸಿದೆ. ಸ್ವಾತಂತ್ರ್ಯ ಬಂದು ರೋಟಿ ಕಪಡ ಮುಖಾನ್ ಮುಗಿದೋಯ್ತು, ಬಿಜ್ಲಿ ಸಡಕ್ ಪಾನಿ ಆಗೋಯ್ತು. ಈಗಾಗಬೇಕಾಗಿರೋದು ಪ್ರಶ್ನೆ ಮಾಡುವ ಗುಣ, the way they question. ಪ್ರಶ್ನೆ ಮಾಡುವ ಸಂಪೂರ್ಣ ಇಂಟೆಲೆಕ್ಚುಯಲ್ ಪ್ರಾಪರ್ಟಿ ರೈಟನ್ನು ಕೇವಲ ಜರ್ನಲಿಸ್ಟ್ಗಳಿಗೆ ವಹಿಸಿ ಕೂಡಬಾರ್ದು, ಕೂಡ್ ಕೂಡ್ದು. ಇಲ್ಲಿ ಯಾರೂ ಪ್ರಶ್ನಾತೀತರಲ್ಲ, ಯಾವ I A S I P S ಅಧಿಕಾರಿಯೂ ಅಲ್ಲ, ಅಥವಾ ಕಾನ್ಸ್ಟಿಟ್ಯೂಷನಲ್ ಪೊಸಿಷನ್ ಸಾಂವಿಧಾನಿಕ ಬದ್ಧ ಜವಾಬ್ದಾರಿಗಳನ್ನು ಹೊತ್ತವರೂ ಅಲ್ಲ. ಪ್ರಶ್ನಿಸದೆ ಹೋದರೆ ಎಲ್ಲ ಅವಸ್ಥೆಗಳಿಗೂ ಕೂಡ ನಮ್ಮ ಮೌನವೇ ಕಾರಣ. ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿ ಹೋರಾಡಿ ಪಡೆಯುವ ಹಕ್ಕುಗಳೇ ಹೆಚ್ಚು. ಕೇವಲ ಒಂದು ಮಹಾನಗರ ಸರಿಯಾಗಿದ್ದರೆ, ಒಂದು ಜಿಲ್ಲೆ ಎಲ್ಲ ಕ್ಷೇತ್ರಗಳಲ್ಲಿ ಅಭಿವೃದ್ಧಿಯಾಗಿ ಉಳಿದ ಹದಿನೆಂಟು ಇಪ್ಪತ್ತು ಜಿಲ್ಲೆಗಳು ಉದ್ಧಾರವಾಗದೆ ಹೋದರೆ ಕೈಕಾಲು ಸಣ್ಣ, ಹೊಟ್ಟೆ ಡುಮ್ಮ, ಆರೋಗ್ಯಕರ ಬೆಳವಣಿಗೆ ಅಲ್ಲ.
ಯಾವ ಬೆಳವಣಿಗೆ ಕೋಲಾರ್ ಮೈಸೂರಲ್ಲಿ ಆಯ್ತದೋ, ರಾಮನಗರದಲ್ಲಾಗುತ್ತೋ ಅಥವಾ ಬೆಂಗಳೂರಲ್ಲಾಗುತ್ತೋ ಬಳ್ಳಾರಿಯಲ್ಲಾಗುತ್ತೋ, ಅದು ಗದಗ, ಕೊಪ್ಪಳ, ರಾಯಚೂರಲ್ಲೂ ಆಗ್ಬೇಕು. ಬೆಳಗಾವಿಯಲ್ಲಿರ್ತಕ್ಕಂಥ ಪ್ರಶ್ನೆ ಅಥವಾ ಮಂಗಳೂರು ಉಡುಪಿಯಲ್ಲಿರುವ ಪ್ರಶ್ನಿಸುವ ಗುಣ ಅದೂ ರೋಗದ ರೀತಿ ಗದಗ, ಕೊಪ್ಪಳ, ಹಾವೇರಿಗೂ ಅಂಟಿಸ್ಬೇಕು. ಯಾವ ರೀತಿ ಅಧಿಕಾರಿಗಳನ್ನ ಯಾಕೆ ಸ್ವಾಮಿ ಎಫ್ ಐ ಆರ್ ಮಾಡಲ್ಲ, ಕಾನೂನು ಇದೆಯಂತಲ್ಲ, ಅರ್ಧ ಗಂಟೆ ಒಳಗಾಗಿ ಎಫ್ ಐ ಆರ್ ಕೊಡಬೇಕು ಅಂತ, ತಲೆ ಒಡೆದು ರಕ್ತ ಸೋರ್ತಾ ಇದೆ, ಯಾಕೆ ಪ್ರಕರಣ ದಾಖಲಿಸ್ತಾ ಇಲ್ಲ, ಯಾರಾದರೂ ಹೇಳುವವರೆಗೂ ಕಾಯ್ಬೇಕೇ ಅಂತ ಯಾವ ರೀತಿ ಮಂಗಳೂರವ್ರು ಪ್ರಶ್ನೆ ಮಾಡ್ತಾರೆ, ಹುಬ್ಬಳ್ಳಿ, ಧಾರವಾಡ, ನರೇಗಲ್ಲು, ನರಗುಂದ, ಗದಗ, ಕಾವೇರಿ, ಯಳಂದೂರವರು ಪ್ರಶ್ನೆ ಮಾಡ್ಬೇಕು. ಆ ಪ್ರಶ್ನಿಸದೆ ಹೋದರೆ ಹುಚ್ಚನ ಮದುವೆಯಲ್ಲಿ ಉಂಡೋನೆ ಜಾಣ ಅನ್ನೋ ಪರಿಸ್ಥಿತಿ ಬರ್ತದೆ. ಸೊ ಅದನ್ನ ಚಾಚೂ ತಪ್ಪದೆ ಪತ್ರಿಕೋದ್ಯಮದ ಮೂಲಕ ಮುಲಾಜಿಲ್ಲದೆ ಯಾವುದೇ ಇದು ಇಲ್ಲದೆ ತಮ್ಮ ತಮಗೆ ಸಾಧ್ಯವಾದಾಗಲೆಲ್ಲ ಮಾಡಿದ್ದು ಹಾಯ್ ಬೆಂಗಳೂರು ಪತ್ರಿಕೆ. ಹಾಯ್ ಬೆಂಗಳೂರಿನ ವರದಿಗಾರರು ಯಾವ ಜರ್ನಲಿಸ್ಟ್ಗೆ ಏನು ಮಾಹಿತಿ ಸಿಗುತ್ತೋ ಗೊತ್ತಿಲ್ಲ, ಆದರೆ ಹಾಯ್ ಬೆಂಗಳೂರು ಪತ್ರಿಕಾ ವರದಿಗಾರರಿಗೆ ತಳಮಟ್ಟದ ಹಸಿ ಹಸಿ ರಾ ಇನ್ಫಾರ್ಮೇಶನ್ ಸಿಕ್ಕಿದ್ದನ್ನು ನಾನು ನೋಡಿದ್ದೀನಿ. ಅಷ್ಟೇ ಗ್ರೌಂಡ್ ಗ್ರೌಂಡೆಡ್ ಆಗಿ ಆ ಗ್ರೌಂಡಲ್ಲಿ ವರ್ಕ್ ಮಾಡೋದನ್ನು ನೋಡಿದ್ದೀನಿ ನಾನು. ಸೊ ಆ ಗುಣಗಳು ಎಲ್ಲರೂ ಬರಲಿ. ಈ ಪತ್ರಿಕೆ ಇದೇ ರೀತಿ ನೂರ ಮೂವತ್ತು ವಸಂತಗಳನ್ನು ಕಳೀಲಿ. ನಾವಿರ್ತೀವೋ ಇಲ್ವೋ ಇದು ಚರಿತ್ರೆ. Whether we will be there or not, it doesn't matter, but the benefits will be reaped by the future generation. ಬರುವ ಜನಾಂಗದವರಿಂದ ಅದು ಆಯ್ತದೆ. ಆ ರೀತಿ ಕೆಲಸ ಕಾರ್ಯಗಳಾಗಲಿ. ನಾನಿಲ್ಲಿ ಅಭಿಮಾನಿ ಅಷ್ಟೇ. ನನ್ನ ನನಗೆ ಓದಿನ ಗೀಳನ್ನು ಹಚ್ಚಿದ್ದು, ಕಾದಂಬರಿಗಳನ್ನು ಕಾದಂಬರಿಗಳನ್ನು ನಾನು ಹುಡುಕುವಂತೆ ಮಾಡಿದ್ದು ರವಿ ಬೆಳಗೆರೆಯವರ ಬರಹ ಮತ್ತು ಆ ಅವರ ಆ ಶೈಲಿ, ವ್ಯಕ್ತಿತ್ವ. ಹಾಗಾಗಲೇ ನಿಮ್ಮೆಲ್ಲರ ಬದುಕಿನಲ್ಲೂ ಕೂಡ ದಯಮಾಡಿ ಪುಸ್ತಕ ಓದಿ, ತುಂಬ ಚೆನ್ನಾಗಿದೆ. ಇವರ ಬ ತಮ್ಮ ಬರವಣಿಗೆ ಮುಂದುವರಿಲಿ ಮೇಡಮ್. ಇದೇ ರೀತಿಯಾಗಿ ಕಾದಂಬರಿಗಳ ಮೂಲಕ ಬದುಕನ್ನು ಕಟ್ಟಿಕೊಡುವುದು, ದಿಕ್ಸೂಚಿಯನ್ನು ಕೊಡುವುದು ಒಂದು ಸಾಹಸದ ಕೆಲಸವೇ. ಬರವಣಿಗೆಗೆ ತುಂಬ ಕೆಲಸ ಇದೆ. ಅಜಿತ್ ಅವರು ಬರವಣಿಗೆಯನ್ನು ಆರಂಭ ಮಾಡಬೇಕು, ಹರೀಶ್ ಸರು ಅವರು ಆರಂಭ ಮಾಡಬೇಕು, ಸ್ಮಿತಾ ಮೇಡಮು ಮಾಡಬೇಕು. ಆ್ಯಕ್ಚುಲಿ ಬರವಣಿಗೆ ಇಂದು ಕ್ಷೀಣಿಸುತ್ತಿರುವುದು ಅದೇ. ಪುಸ್ತಕ ಓದಬೇಕು. ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸ್ ಇರಲಿ, ಮತ್ತೊಂದಿರಲಿ, unless and until we know how many laws are govern governing us, ನಮ್ಮನ್ನು ಎಷ್ಟು ಕಾನೂನುಗಳು ಆಳ್ತಾ ಇದೆ ಅಂತ ನಮ್ಗೆ ಗೊತ್ತಿಲ್ಲದೆ ಹೋದರೆ ಏನು ಓದಿನೂ ಪ್ರಯೋಜನ ಇಲ್ಲ ನನ್ನ ಪ್ರಕಾರ. ಹೊರಗಡೆ ಹೋದರೆ ಎಷ್ಟು ಕಾನೂನುಗಳು ನನ್ನನ್ನು ನಿಯಂತ್ರಿಸ್ತದಪ್ಪ, ನಾನು ಎಷ್ಟು ಹಕ್ಕುಗಳಿಗೆ ಬಾಧ್ಯತಾ, ಎಷ್ಟು ಕರ್ತವ್ಯಗಳನ್ನು ನಾನು ನಿರ್ವಹಿಸಬೇಕು ಅನ್ನೋದನ್ನ ಎಲ್ಲವನ್ನೂ ಓದುವ ಮೊದಲು ಪ್ರತಿಯೊಬ್ಬ ವ್ಯಕ್ತಿ ಓದಬೇಕು. ಅಂದಾಗ ನಾವೇನು ಅನ್ಕೊಂಡಿದ್ದೀವಿ, ಏನೆಲ್ಲ ಪ್ರಾಜೆಕ್ಟ್ ಮಾಡಲಾಗ್ತಿದೆ, ಅದೆಲ್ಲ ಆಯ್ತದೆ. ಹಾಗಾಗಲೇ ಅಂಥ ಕೆಲಸ ಕಾರ್ಯ ಹಾಯ್ ಬೆಂಗಳೂರು ಮತ್ತು ಅವರ ತಂಡದ ವತಿಯಿಂದ ನಡೀಲಿ ಅಂತ ಹೇಳ್ತಾ ನನ್ನನ್ನು ಕರೆಸಿದ್ದಕ್ಕೆ ನಾನು ಆಭಾರಿ madam. We are always grateful to you. Thank you so much for making giving me an opportunity to meet all the dignitaries on the dais. Thank you. ಒಳ್ಳೇದಾಗಲಿ.
ಇಂಟ್ರೆಸ್ಟಿಂಗ್ ಮತ್ತು ಇನ್ಫಾರ್ಮೇಟಿವ್ ವಿಡಿಯೋಗಳನ್ನ ಮಿಸ್ ಮಾಡ್ಕೋಬೇಡಿ. ಈಗಲೇ ಸಬ್ಸ್ಕ್ರೈಬ್ ಮಾಡಿ.